ಬಹುಶಃ ಸಮಾಜದಲ್ಲಿ ಒಂದು ಮಾತಿದೆ, ರಾಜಕಾರಣಿಗಳು ಬದಲಾಗದ ಹೊರತು ಈ ದೇಶ ಬದಲಾಗೋದಿಲ್ಲ ಅಂತ. ಇವತ್ತಿನ ಈ ರಾಜಕೀಯ ಸಂದರ್ಭದಲ್ಲಿ ಬಹುಶಃ ಎಲ್ಲ ಜನರ ಅಪವಾದ ಇತ್ತು, ರಾಜಕಾರಣ ಇದೊಂದೇ ಕ್ಷೇತ್ರ, ಈ ಒಂದು ರಾಜಕಾರಣಕ್ಕೆ ದೇಶದಲ್ಲಿರುವಂಥ ಯಾವ ವಿದ್ಯಾವಂತರು ಗುಣವಂತರು ಬರೋದಿಲ್ಲ ಅನ್ನುವಂಥ ಒಂದು ಆಪಾದನೆ ಇತ್ತು. ಆ ಅಪವಾದವನ್ನ ಸುಳ್ಳು ಮಾಡಿದ್ದಾರೆ. ಈ ಸಾರಿ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಇಬ್ಬರು ಅಭ್ಯರ್ಥಿಗಳು, ಅದು ನಿಮ್ಮ ಕ್ಷೇತ್ರದ ಮಂಜುನಾಥ್ ಅವರು ಹಾಗೂ ಮೈಸೂರಿನಲ್ಲಿರುವಂತಹ ಯದುವೀರ್ ಅವರು ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನಮಸ್ಕಾರಗಳನ್ನ ತಿಳಿಸ್ತಾ, ಬಹುಶಃ ಸಾವಿರಾರು ಹೃದಯಗಳನ್ನ ಮಿಡಿಯುವಂತೆ ಮಾಡಿದಂತಹ ಮಂಜುನಾಥ್ ಅವರ ಹೃದಯ ಮಿಡಿದದ್ದು ಭಾರತೀಯ ಜನತಾ ಪಾರ್ಟಿಗೆ ಅಂತ ನೆನೆಸ್ಕೊಂಡ್ರೆ ನಿಜಕ್ಕೂ ನಮ್ಮೆಲ್ಲರಿಗೂ ಹೆಮ್ಮೆ ಆಗುತ್ತೆ. ಹಾಗೆ ಅವ್ರ ಜೊತೆ ಇರುವಂತಹ ಧರ್ಮಪತ್ನಿಯವರು ಅನಸೂಯಕ್ಕ ಅವರು, ಮೇಡಮ್ ಅವರೇ, ನಿಮ್ಮನ್ನ ಸಮಾಜದಲ್ಲಿ ಹೆಚ್ಚು ಮಹಿಳೆಯರು ನಿಮ್ಮನ್ನು ನೋಡಿಲ್ಲ, ಆದರೂ ಕೂಡ ನಿಮ್ಮನ್ನ ನಾನು ಒಬ್ಬ ಆದರ್ಶ ಮಹಿಳೆ ಅಂತ ಕರೆಯೋದಕ್ಕೆ ತುಂಬಾನೇ ಹೆಮ್ಮೆ ಪಡ್ತೀನಿ. ಕಾರಣ ಬಹುಶಃ ನಾವೆಲ್ಲರೂ ನೋಡಿರಬಹುದು, ಅನಸೂಯ ಅಕ್ಕ ಅವ್ರನ್ನ ನಾವು ಇದುವರೆಗೂ ಎಷ್ಟು ಕಡೆ ನೋಡಿರ್ತೀವೋ ಅಲ್ಲೆಲ್ಲವೂ ಕೂಡ, ಆ ಎಲ್ಲ ಕಡೆಯಲ್ಲೂ ಕೂಡ ಅವರು ಎಂದಿಗೂ ದೇವೇಗೌಡರ ಮಗಳಾಗಿ ಕಾಣಿಸ್ಕೊಳ್ಳಿಲ್ಲ, ಡಾಕ್ಟರ್ ಮಂಜುನಾಥ್ ಅವರ ಧರ್ಮ ಪತ್ನಿಯಾಗಿ ಮಾತ್ರ ಕಾಣಿಸ್ಕೊಂಡ್ರು. ಇದಕ್ಕೆ ಅಲ್ವಾ ನಾವೆಲ್ಲರೂ ಹೇಳೋದು, ಒಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ ಅಂತ. ಅನಸೂಯಕ್ಕ ಅವರೇ, ಅಷ್ಟೇ ಹೆಮ್ಮೆ ಆಗತ್ತೆ ನಿಮ್ಮನ್ನ ನೋಡಿದ್ರೆ. ಆದ್ರೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಹೇಳ್ತೀನಿ, ಎಲ್ಲರೂ ಹೇಳ್ತಾರೆ ಯಶಸ್ವಿ ಪುರುಷನಿಂದ ಮಹಿಳೆ ಅಂತ, ಆದರೆ ಯಶಸ್ವಿ ಮಹಿಳೆಯ ಹಿಂದೆ ಭಾರತೀಯ ಜನತಾ ಪಾರ್ಟಿಯ ಯೋಜನೆ ಇದೆ ಅಂತ ತೋರಿಸ್ಕೊಂಡವರು ನಮ್ಮ ಬಿಜೆಪಿಯ ಪಕ್ಷದವರು. ಇವತ್ತು ಈಗ ನಡೀತಾ ಇರುವಂತಹ ಚುನಾವಣೆ ಕೇವಲ ರಾಜ್ಯದ ಅಭಿವೃದ್ಧಿಗಾಗಿ ಮಾತ್ರವಲ್ಲ, ಈ ದೇಶದ ಅಭಿವೃದ್ಧಿಗಾಗಿ ಅಂತ ನಾವೆಲ್ಲರೂ ಈ ಸಾರಿ ಈ ಚುನಾವಣೆಯಲ್ಲಿ ಅರ್ಥಕೊಳ್ಬೇಕಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಮಹಿಳೆಯರು ಇಲ್ಲಿ ಬಂದಿದ್ರು.
ಬಹುಶಃ ಅವ್ರಿಗೆಲ್ಲರಿಗೂ ನಾನು ಮನವಿ ಮಾಡಬೇಕಾಗಿತ್ತು. ಯಾವುದೇ ಒಂದು ಪಕ್ಷ ಚುನಾವಣೆ ಮಾಡಬೇಕಾದ್ರೆ, ಯೋಜನೆಗಳನ್ನ ಕೊಡಬೇಕಾದ್ರೆ ಅದು ಕೇವಲ ಆಕರ್ಷಣೆಗೋಸ್ಕರ ಕೊಡಬಾರ್ದು, ಅದು ಜನರ ರಕ್ಷಣೆಗೋಸ್ಕರ ಯೋಜನೆ ಕೊಡಬೇಕು ಅನ್ನೋದನ್ನ ನಾವೆಲ್ಲರೂ ಅರ್ಥಕೋಬೇಕಾಗಿದೆ. ಯಾಕೆ ಈ ಮಾತನ್ನ ಮಹಿಳೆಯರಿಗೆ ಹೇಳಬೇಕು ಅಂತಿದ್ದೀನಿ ಅಂತಂದ್ರೆ, ಚುನಾವಣೆಗೆ ಬರೋದಕ್ಕೂ ಮುಂಚೆ ಅವರು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ರು. ಆ ಗ್ಯಾರಂಟಿಗಳಲ್ಲಿ ಮಹಿಳೆಯರಿಗೆ ತುಂಬಾ ಆಕರ್ಷಣೆ ಮಾಡ್ತಾ ಇರೋದು ಈ ಬಸ್ಸಲ್ಲಿ ಹೋಗುವಂತ ಮಹಿಳೆಯರಿಗೆ ಮಾತ್ರ ಫ್ರೀ ಬಸ್ಸಲ್ಲಿ ಪ್ರಯಾಣ ಮಾಡುವಂತ ಒಂದು ಫ್ರೀ ಗ್ಯಾರಂಟಿ. ಅದ್ ಬಹುಶಃ ನಿಮ್ಮೆಲ್ಲರಿಗೂ ಅರ್ಥ ಆಗಿರಬಹುದು. ಎಷ್ಟೋ ಜನ ಇವತ್ತು ಕಣ್ಣೀರು ಹಾಕ್ತಾ ಇದ್ದಾರೆ, ಗಂಡನ ಜೋಬಿಂದ ಕಿತ್ಕೊಂಡು ಹೆಂಡತಿಗೆ ಬಸ್ಸಲ್ಲಿ ಫ್ರೀ ಕೊಡ್ತಾ ಇದ್ದಾರೆ. ಎಷ್ಟೋ ಜನ ಆಟೋದಲ್ಲಿ ಕೆಲಸ ಮಾಡುವಂತ ಪುರುಷರು ಇವತ್ತು ಕಣ್ಣೀರು ಹಾಕುವಂತಿದೆ. ಇವ್ರು ಕಿತ್ತು ಇವ್ರು ಕೊಡೋ ಅಂಥದ್ದು ನಮಗ್ ಬೇಕಾಗಿಲ್ಲ ಸ್ವಾಮಿ. ಈ ರೀತಿಯ ಪೊಳ್ಳು ಆಶ್ವಾಸನೆಯ ಗ್ಯಾರಂಟಿ ನಮಗ್ ಬೇಕಾಗಿಲ್ಲ. ಕಾಂಗ್ರೆಸ್ ಪಕ್ಷದವರಿಗೆ ಒಂದೇ ಒಂದು ಗ್ಯಾರಂಟಿ ನೀವು ಕೊಡಿ. ನಾವ್ ಈ ಸರಿ ಹೇಳ್ತಾ ಇದ್ದೀವಿ ನರೇಂದ್ರ ಮೋದಿ ಅವರಿಗೆ 400ಕ್ಕೂ ಮೀರಿ ಕೊಡಬೇಕು ಅಂತ. ಆದ್ರೆ ನೀವು ಒಂದು ಗ್ಯಾರಂಟಿಯನ್ನ ಘೋಷಣೆ ಮಾಡಿ ನಾವು 500ಕ್ಕೂ ಸೀಟ್ ಗೆಲ್ತೀವಿ ಅಂತ. ಹೆಂಗೆ ಅಂತ ಹೇಳ್ತೀವಿ, ನೀವಿದ್ದಿ ಪೊಳ್ಳು ಆಶ್ವಾಸನೆಯ ಗ್ಯಾರಂಟಿ ಕೊಡೋದು ಬೇಡ. ನೀವು ಕಾಂಗ್ರೆಸ್ ಪಕ್ಷ ಗೆಲ್ಲೋದಿಲ್ಲ ಬಿಡಿ, ಒಂದು ವೇಳೆ ನಿಮ್ಮ ಪಕ್ಷದ ಗೆದ್ರೆ ನಿಮ್ಮ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅನ್ನುವಂತ ಒಂದು ಗ್ಯಾರಂಟಿ ಕೊಡಿ ಸ್ವಾಮಿ, ನಾವು 500ಕ್ಕೂ ಹೆಚ್ಚು ಸೀಟ್ಗಳನ್ನ ಗೆಲ್ತೀವಿ ಅಂತ ನಾವ್ ಹೇಳ್ತೀವಿ. ಇನ್ನು ನಿಮ್ಮ ಪಕ್ಷದಲ್ಲಿ ಗೆದ್ರೆ ಯಾರು ನಿಮಗೆ ನಾಯಕರು ಆಗ್ತೀವಿ ಅಂತ ನಾವು ಹೇಳ್ಕೊಳ್ಳೋಕ್ಕೂ ನಿಮಗೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಆಗ್ಲೇ ರಾಮನಗರದಲ್ಲಿ ಆಗ್ಲೇ ಕಾಂಗ್ರೆಸ್ ಪಕ್ಷ ಹೆದರ್ಕೊಂಡಂಗೆ ಕಾಣುತ್ತೆ. ಮಂಜುನಾಥ್ ಅವರ ಹೆಸರು ಜೊತೆಗೆ ಅವರು ನಾಮಿನೇಷನ್ ಕೊಡ್ತಿದ್ದ ಹಾಗೆ ಅವರ ಹೆಸರು ಇರುವಂತ 5-6 ಜನರನ್ನ ನೀವು ಕರ್ಕೊಂಡು ಬಂದು ನಾಮಿನೇಷನ್ ಮಾಡಿಸ್ತಾ ಇದ್ದೀರಿ ಅಂದ್ರೆ ಬಹುಶಃ ನೀವೆಲ್ಲರೂ ಈ ಬದಲಾದ ರಾಜಕಾರಣದಲ್ಲಿ ನೋಡಿರ್ಬೋದು, ನರೇಂದ್ರ ಮೋದಿ ಅವ್ರನ್ನ ಒಬ್ಬರನ್ನ ಸೋಲಿಸ್ಬೇಕು ಅಂತ ಇಡೀ ಭಾರತದಲ್ಲಿರುವಂತ ಎಲ್ಲ ಪಕ್ಷಗಳು ಒಂದಾಗಿ ಒಂದ್ ಕಡೆ ನಿಂತಿದೆಯಲ್ಲ, ಅವರಿಗೆ ಶಕ್ತಿ ಜಾಸ್ತಿ ಆಗಿದೆಯೋ ಅಥವಾ ಅವರೆಲ್ಲರೂ ಒಂದಾಗಿ ಹೆದರ್ಕೊಂತ ಇದ್ದಾರಲ್ಲ ನರೇಂದ್ರ ಮೋದಿ ಅವರಿಗೆ ಶಕ್ತಿ ಜಾಸ್ತಿ ಆಗಿದೆಯೋ? ನೀವು ಹೇಳಬೇಕು, ಯಾರಿಗೆ ಶಕ್ತಿ ಜಾಸ್ತಿ, ಯಾರಿಗೆ ಶಕ್ತಿ ಜಾಸ್ತಿ ಆಗಿದೆ? ನೀವೇ ಆಗ್ಲೇ ಹೆದರ್ಕೊಂಡಿದ್ದೀರಿ ಅಂತ ಗೊತ್ತಾಗಿದೆ. ಡಾಕ್ಟರ್ ಮಂಜುನಾಥ್ ಅವರು ನಿಂತ್ಕೊಂಡಿರುವಂಥ ಭಾರತೀಯ ಜನತಾ ಪಾರ್ಟಿಯ ಸಂಖ್ಯೆ ಏನು ಅಲ್ಲ, ಗುರುತೇನು, ಗುರುತೇನು? ಹೆಸರು ಬದಲಾಗಬಹುದು, ಆದರೆ ಕಮಲದ ಗುರುತು ಬದಲಾಗೋದಕ್ಕೆ ಸಾಧ್ಯವೇ ಇಲ್ಲ. ಈ ಸಾರಿ ಇಲ್ಲಿರುವಂಥ ಮತದಾರರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಇದು ದೇಶದ ರಕ್ಷಣೆಗಾಗಿ ನಡೀತಾ ಇರುವಂತಹ ಚುನಾವಣೆ, ದೇಶದ ಭವಿಷ್ಯಕ್ಕೋಸ್ಕರ ನಡೀತಾ ಇರುವಂತಹ ಚುನಾವಣೆ. ಕಡೆಯದಾಗಿ ಒಂದು ಮಾತು ಹೇಳ್ತೀನಿ, ಬೇರೆ ದೇಶದಿಂದ ನಮ್ಮ ದೇಶಕ್ಕೆ ನುಗ್ಗುತ್ತಾಗಿರುವಂಥ ದೇಶದ್ರೋಹಿಗಳನ್ನ ಹೊಡೆದಾಕೋಕೆ ಭಾರತದ ಹತ್ರ ಲಕ್ಷಾಂತರ ಸೈನ್ಯದ ಕೈಯಲ್ಲಿ ಗನ್ಗಳಿದೆ. ಆದ್ರೆ ದೇಶದ ಒಳಗೆ ಇರುವಂತ ದೇಶದ್ರೋಹಿಗಳನ್ನ ಹೊಡೆದಾಕೋದಕ್ಕೆ ನಿಮ್ಮ ಹತ್ರ ಒಂದು ಓಟ್ ಇದೆ. ಆ ಓಟನ್ನ ಈ ಸರಿ ನೀವು ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕೊಡಬೇಕು ಅಂತ ಕೇಳ್ಕೊಳ್ತೀನಿ. ಇಲ್ಲಿರುವಂತ ಎಲ್ಲ ಮತದಾರರೇ, ನಿಮ್ಮ ಎರಡು ಕೈ ಎತ್ಕೊಂಡು ಹೇಳಿ. ಕಾಂಗ್ರೆಸ್ನವರು ಹೇಳ್ತಾರೆ, ಮೋದಿ ಹೆಸರನ್ನ ಯಾರು ಹೇಳ್ತಾರೋ ಅವ್ರಿಗೆ ಕಪಾಳಕ್ಕೆ ಹೊಡೀರಿ ಅಂತ. ಅವರ ಕಿವಿಗೆ ನಾಟೋ ಹಾಗೆ ಹೇಳಿ. ಈ ಸರಿ ನೀವು ವ್ಯಾಲೆಟ್ ಬಟನ್ ನಲ್ಲಿ ಮತ ಹಾಕ್ತಿರಲ್ಲ, ಅವಾಗ ಅವರಿಗೆ ಹೃದಯಕ್ಕೆ ತಟ್ಟೋ ಹಾಗೆ ಹೇಳಿ. ಈ ಸಾರಿ ಈ Ramanagara ಕ್ಷೇತ್ರದಿಂದ ಭಾರತಕ್ಕೆ ಮೋದಿ ಅಂತ ಒಬ್ಬ ಸಂತ, ರಾಮನಗರದಲ್ಲಿ ಮಂಜುನಾಥ್ ಅಂತವರ ಒಬ್ಬ ಹೃದಯವಂತನನ್ನ ನಾವು ಗೆಲ್ಲಿಸ್ತೇವೆ ಅಂತ. ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ.